ನಾವು ಸುಮಾರು ಮಕ್ಕಳ ಬೇಸಿಗೆ ಶಿಬಿರ ಮತ್ತು ಮಕ್ಕಳ ನಾಟಕಗಳನ್ನು ಮಾಡಿದ್ದೇವೆ. ಇದರ ಜೊತೆಯಲ್ಲಿ ದೊಡ್ಡವರ ನಾಟಕವನ್ನು ಮಾಡಿದ್ವಿ. ಗಂಗಮ್ಮಜ್ಜಿ ಗಂಟು, ಮೊಹಮ್ಮದ್ ಗವಾನು, ಸಂಜೀವಿನಿ,
ಚಂದ್ರಶೇಖರ್ ಕಂಬಾರ,
ಚಂದ್ರಶೇಖರ ಕಂಬಾರರ ಮೊಹಮ್ಮದ್ ಗವಾನ್, ಹೀಗೆ ಹಲವಾರು ನಾಟಕಗಳನ್ನು ಯಶಸ್ವಿಯಾಗಿ ಕಂಡಿದ್ದೇವೆ.
ಶಿಖಂಡಿ, ಹೊಸಪುರ.
ಮುಂಬೈ, ಬೆಂಗಳೂರು, ಮೈಸೂರು, ಧರ್ಮಸ್ಥಳ, ಉಜಿರೆ, ಹೀಗೆ ಹಲವು ರಾಜ್ಯಗಳಲ್ಲೆಲ್ಲ ನಾಟಕ ಪ್ರದರ್ಶನವನ್ನು ಕಂಡು ಬಂದಿದ್ದೇವೆ. ಈ ವರ್ಷ ಏನು ಮಾಡಿದ್ವಿ ಅಂದರೆ, ಮಕ್ಕಳಿಗಾಗಿ ಮಕ್ಕಳ ಪಠ್ಯದಲ್ಲಿರುವಂತಹ ಸಾಹಿತ್ಯವನ್ನು ನಾಟಕದ ರೂಪದಲ್ಲಿ ಮಕ್ಕಳಿಗೆ ತೋರಿಸಬೇಕು ಅನ್ನೋ ಒಂದು ಯೋಜನೆಯನ್ನು ನಮ್ಮ ಸಂಸ್ಥೆ ಹಮ್ಮಿಕೊಂಡಿದೆ.
ಹಲೋ ಹಲೋ ಹೇಳಿ. ಹಲೋ ಹೇಳಿರಿ. ಹಲೋ ಹೇಳಿರಿ. ನೀವು ಹೇಳಿರಿ, ನನಗೆ ಕೇಳ್ತಾಯಿದೆ, ಹೇಳಿರಿ.
ಹಾಗಾಗಿ ಈ ವರ್ಷ
ಹಲೋ ಹೇಳಿರಿ, ಏನು ಹೇಳಿರಿ.
ನಾ ಡಿಸೋಜ್ ಅವರು ಬರೆದಿರಂಥ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನುವಂತಹ ಕತೆ ಕನ್ನಡ ಮಾಧ್ಯಮ ಏಳನೇ ತರಗತಿಯ ಪಠ್ಯದಲ್ಲಿ ಇದೆ. ಬಹಳ ಅದ್ಭುತವಾದಂತಹ ಕತೆ. ಆ ಕಥೆಯನ್ನೇ ಆಧಾರಿತವಾಗಿ ನಾನು ನಾಟಕ ರೂಪದಲ್ಲಿ ಬರೆದು ಮಕ್ಕಳಿಗೆ ನಾಟಕವನ್ನು ಅಭ್ಯಾಸ ಮಾಡಿಸ್ತಾ ಇದ್ದೇನೆ. ಈಗ ವಿದ್ಯಾರಣ್ಯ ಶಾಲೆ ಈ ಕೆಳದಿ ರಸ್ತೆಯಲ್ಲಿದೆ, ಇಂಗ್ಲಿಷ್ ಮಾಧ್ಯಮ ಶಾಲೆ. ಆ ಮಕ್ಕಳಿಗೆ ಕನ್ನಡ ನಾಟಕವ ಹೇಗಿರುತ್ತೆ ಏನು ಅನ್ನೋದು ಅವರಿಗೂ ಬೇಕು, ಕನ್ನಡಕ್ಕೋಸ್ಕರ ಪ್ರಾಧಾನ್ಯತೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇಂಗ್ಲಿಷ್ ಶಾಲೆಗೆ ಈ ಕನ್ನಡ ನಾಟಕವನ್ನು ಹೇಳ್ಕೊಡ್ತಾರೆ. ಆ ಇಂಗ್ಲಿಷ್ ಮಾಧ್ಯಮದವರಿಗೆ ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುವಂತೆ ಇಲ್ಲ, ಕನ್ನಡ ಮಾಧ್ಯಮರಿಗೆ. ಹಾಗಾಗಿ ಅವ್ರಿಗೂ ಟಚ್ ಕೊಡಬೇಕು, ಕನ್ನಡನ ಉಳಿಸ್ಬೇಕು ಅಂದರೆ ಇದು ಒಂದು ಒಳ್ಳೆಯ ಅವಕಾಶ ಅಂತೇಳಿ ಮಾಡಿ ಅವರನ್ನು ತಯಾರು ಮಾಡಿದ್ದೇನೆ. ಈಗ ಡಿಸೋಜರು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನುವಂಥ ಪುಸ್ತಕದಲ್ಲಿ ಸುಮಾರು ಒಂದು ಮೂವತ್ತು ನಾಟಕಗಳಿವೆ, ಅಲ್ಲ ಮೂವತ್ತು ಕತೆಗಳಿವೆ. ಅದರಲ್ಲಿ ಮೊದಲನೇದೇ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂತ. ಆ ಪುಸ್ತಕದ ಹೆಸರು ಟೈಟ್ಲು ಅದೇನೆ. ಆ ಕಥೆಯನ್ನೇ ಆಧಾರಿತವಾಗಿ ಇಟ್ಟುಕೊಂಡು ನಾನು ನಾಟಕ ರೂಪದಲ್ಲಿ ಬರೆದು ನಾಳೆ ಬರುವ ವರ್ಷ ಜನವರಿ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಎರಡು ಪ್ರದರ್ಶನಗಳನ್ನು ನಾವು ಮಾಡಬೇಕು ಅಂತ ತೀರ್ಮಾನಿಸಿ ಮಾಡ್ತಾ ಇದ್ದೇವೆ. ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದರೆ ಇವತ್ತಿನ ಆಧುನಿಕ ಕಾಲದಲ್ಲಿ ಕಥೆಗಳೇ ಇಲ್ಲ. ಹಿಂದೆ ಮಾಸಪತ್ರಿಕೆಗಳಿದ್ವು, ಬಾಲಮಿತ್ರ, ಚಂದಮಾಮ, ಆಮೇಲೆ ಪ್ರಜಾಮತದಲ್ಲಿ ಬರ್ತಿತ್ತು ಮಕ್ಕಳಿಗಾಗಿ ಕತೆ ಅಂತೇಳಿ. ಈಗ ಆ ಮಕ್ಕಳಿಗಾಗಿ ಇರುವಂತಹ ಮಾಸಪತ್ರಿಕೆಗಳೇ ಮಾಯವಾಗಿಬಿಟ್ಟಿದ್ದಾವೆ. ಈಗ ಸಿಗ್ತಾ ಇಲ್ಲ, ಚಂದಮಾಮನಿಲ್ಲ, ಬಾಲಮಿತ್ರನಿಲ್ಲ, ಯಾವುದೂ ಇಲ್ಲ. ಮಕ್ಕಳಿಗೆ ಕತೆ ಹೇಳೋದು ಬಿಟ್ಟೋಗಿದೆ. ಯಾವ ಕಾರಣಕ್ಕಾಗಿ ಅಂದರೆ ಈ ಟಿ ವಿ ಮಾಧ್ಯಮ ಮತ್ತು ನಮ್ಮ ಮೊಬೈಲ್ ಮಾಧ್ಯಮ ಬಂದ ಮೇಲೆ ನಾವು ನೀವು ಮಾತಾಡೋದು ಬಿಟ್ಟೋಗಿದೆ, ಪರಸ್ಪರ ಮಾತು ಕಥೆಗಳೇ ಇಲ್ಲ. ಕಥೆಗಳೇ ಇಲ್ಲ ಇದ್ದಾಗ ನಮ್ಮ ಬೆಳವಣಿಗೆ ಹೇಗಾಗತ್ತೆ? ಹಂಗಾಗಿ ಈ ಕತೆ ಹೇಳೋದು ಒಂದು ಶಿಕ್ಷಣ ಮಾಧ್ಯಮ. ಅದನ್ನು ನಾವು ನಮ್ಮ ಎಜುಕೇಷನ್ನಲ್ಲಿ ನಾವು ಮರ್ತು ಬಿಟ್ಟಿದ್ದೀವಿ. ಹಿಂದೆಲ್ಲ ಇತ್ತು. ಈ ನಾವು ಮಿಡ್ಲ್ ಸ್ಕೂಲ್ನಾಗ ಓದ್ಬೇಕಾದ್ರೆ ಹಿಂದೆ ಅಣ್ಣಾಚಾರು, ತಮ್ಮಾಚಾರ, ಶ್ರೀನಿವಾಸಾಚಾರ ಅಂತ ಮೇಷ್ಗಳಿದ್ದಾಗ ನೀತಿ ಕಥೆ ಅಂತ ಹೇಳ್ತಿದ್ರು. ಪಾಠ ಮಾಡೋದಕ್ಕಿಂತ ಮುಂಚೆ ಹೊಡ್ತಾ ಹೊಡೆದು ನೀತಿ ಕಥೆ ಹೇಳ್ತಾ ಇದ್ರು. ಅವಾಗ ನಮಗೆ ಎಲ್ಲ ಪಾಠಗಳು ನೆನಪಿದ್ದು, ನಿಮಗೆ ನಮ್ಮ ಜೊತೆಗೆ ಓದೋರಿಗೆಲ್ಲ ಗೊತ್ತಿರುತ್ತದೆ. ಹಾಗಾಗಿ ನಾವು ಈ ಹೊಸ ಯೋಜನೆ ಏನಂದು, ಈ ಡಿಸೋಜರ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳುವಂತಹ ಮೂವತ್ತು ಕಥೆಗಳನ್ನು ಪ್ರತಿ ವರ್ಷ ಒಂದೊಂದು ಶಾಲೆಯನ್ನು ಆರಿಸಿ ಒಂದೊಂದು ಕಥೆಯನ್ನು ನಾಟಕ ರೂಪದಲ್ಲಿ ಪ್ರದರ್ಶನ ಮಾಡಬೇಕು ಅಂತ ನಮ್ಮ ಸಂಸ್ಥೆಯ ಉದ್ದೇಶ, ಯೋಜನೆಗಳು. ಹಾಗಾಗಿ ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವುಗಳೆಲ್ಲರೂ ಆ ನಮ್ಮ ಪ್ರದರ್ಶನ ನಾಟಕಕ್ಕೆ ಬಂದು ಮಕ್ಕಳಿಗಾಗಿ ತಾವು ತಮ್ಮ ಕಥೆಯ ರೂಪದಲ್ಲಿ ನೀವು ಮನದಟ್ಟ ಮಾಡಿ ವಿಮರ್ಶೆಯನ್ನು ಮಾಡಬೇಕು, ಬರಿಬೇಕು. ಇದೊಂದು ಎಜುಕೇಷನ್. ಆ ಎಜುಕೇಷನ್ಗೆ ಪತ್ರಿಕೆಯರು ಸ್ಪಂದಿಸಬೇಕು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಅಧ್ಯಕ್ಷರ ಆಸೆನೂ ಅದೇನೆ, ಮಕ್ಕಳಿಗಾಗಿ ಏನಾದ್ರು ಮಾಡ್ಬೇಕು, ಮಕ್ಕಳಿಗಾಗಿ ಮಾಡಬೇಕೇನೋ ಅಂತೇಳಿ. ಹಂಗಾಗಿ ನಾನು ಹಿಂದೆ ಸೇವಾ ಸಾಗರದಲ್ಲಿ ಇದ್ದಾಗ ಅಲ್ಲಾವುದ್ದೀನ ಅದ್ಭುತ ದೀಪ, ಬೊಮ್ಮನಹಳ್ಳಿ ತಿಮ್ಮರಜೋಗಿ, ಬಹಳ ದೊಡ್ಡ ದೊಡ್ಡ ನಾಟಕಗಳನ್ನೆಲ್ಲ ಅಲ್ಲಿ ಮಾಡಿ ಆ ಶಾಲೆಯ ಬೆಳವಣಿಗೆಗೆ ಒಂದು ಕಾರಣ ಆಗಿದೆ. ಈಗ ಪುನಃ ಮತ್ತೆ ಮಕ್ಕಳ ನಾಟಕಗಳನ್ನು, ಮಕ್ಕಳಿಗೋಸ್ಕರ ರಂಗ ಚಟುವಟಿಕೆಗಳನ್ನು ಮಾಡಿದರೆ ಮುಂದಿನ ನಮ್ಮ ಹೊಸ ಪೀಳಿಗೆಗೆ ಅವರು ಬೆಳವಣಿಗೆ ಆಗ್ತಾರೆ ಅನ್ನೋ ಉದ್ದೇಶದಿಂದ ನಾವು ಈ ವರ್ಷದಿಂದ ಮಕ್ಕಳ ರಂಗಭೂಮಿಗಾಗಿ ಸ್ಪಂದಿಸ್ತಾ ಇದ್ದೀವಿ.